ಈ ಇಸ್ಲಾಮಿನ ಈ ಪ್ರಭಾವವನ್ನ ನಮ್ಮವ್ರು ಹೇಗೆ ತಗೊಂಡು ಹೋದ್ರು ಅಂತಂದ್ರೆ, ಅದು ಲೆಫ್ಟಿಸ್ಟ್ ರೈಟರ್ಸ್ ಇರ್ಬೋದು, ನಮ್ಮವರು ಸೇರಿದಂತೆ, ನಾವು ಎಲ್ಲಿವರೆಗೂ ತಗೊಂಡು ಬಂದ್ವಿ ಅಂತಂದ್ರೆ, ಆಕ್ರಮಣ ಮಾಡಿದವರು ಮುಸಲ್ಮಾನರೇ ಆಗಿರಲಿಲ್ಲ ಅಂದ್ಬಿಟ್ರು. ಆಕ್ರಮಣ ಮಾಡಿದವರು ಮುಸಲ್ಮಾನರೇ ಆಗಿರಲಿಲ್ಲ ಅಂದ್ರು ಮುಸಲ್ಮಾನರೇ. ಅವರು ಅಲ್ಲಾಹು ಅಕ್ಬರ್ ಅಂತಾನೆ ದಾಳಿ ಮಾಡ್ತಾ ಇದ್ದಿದ್ದು. ಅವರ ದಾಳಿಯ ನಂತರ ಬಂದಿರುವಂಥದ್ದು ಎಲ್ಲವನ್ನೂ ಕೂಡ ಅಲ್ಲಾಹನಿಗೆ ಸಮರ್ಪಣೆ ಅಂತಾನೆ ಸ್ವೀಕಾರ ಮಾಡ್ತಿದ್ದಿದ್ದು. ಆದ್ರೆ ಮುಸಲ್ಮಾನರೇ ಅಲ್ಲ. ಯಾಕೆ ಅಂತಂದ್ರೆ ಹಂಗಂದ್ಬಿಟ್ರೆ ಇವರ ಕೃತ್ಯಗಳಿಂದ ನಮ್ಮನ್ನು ನಾವು ದೂರ ಮಾಡಿಕೊಳ್ಳಬಹುದು ಅಂತ ಪ್ರಕ್ರಿಯೆ ಇತ್ತು. ಮಹಾತ್ಮ ಗಾಂಧೀಜಿದು ಒಂದು ಮಾತಿದೆ, ಬಹಳ ಚೆನ್ನಾಗಿದೆ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಸೀತಾರಾಮ್ ಗೋಯಲ್ರು ಉಲ್ಲೇಖ ಮಾಡಿದ್ದಾರೆ ಅದನ್ನ. ಅವ್ರು ಹೇಳ್ತಾರೆ, ಇಸ್ಲಾಂ ಈಗಷ್ಟೇ ಹುಟ್ಟಿದೆ, ಅದರ ವ್ಯಾಖ್ಯಾನ ಇನ್ನೂ ಪ್ರಗತಿಯಲ್ಲಿದೆ, ಹೀಗಾಗಿ ತುಂಬಾ ಕ್ರಿಟಿಕಲ್ ಆಗ್ಬೇಡಿ ಇಸ್ಲಾಂ ಬಗ್ಗೆ ಅಂದ್ರು. ನೀವು ತುಂಬಾ ಕ್ರಿಟಿಕಲ್ ಆಗ್ಬಿಟ್ರೆ ಹೆಂಗೆ, ನಿನ್ನೆ ಮೊನ್ನೆ ಹುಟ್ಟಿರುವಂತ ಶಿಶು ಅದು, ಇನ್ನೂ ವ್ಯಾಖ್ಯಾನ ಪ್ರಗತಿಯಲ್ಲಿದೆ ಅಂತ. ಅಂದ್ರೆ ನಮಗೆ ಗೊತ್ತಿಲ್ಲದಂತೆ ನಮ್ಮನ್ನು ಹೇಗೆ ಮೋಲ್ಡ್ ಮಾಡಿದ್ರು ಅಂತಂದ್ರೆ, ಇಸ್ಲಾಂ ಮಾಡಿರುವಂತ ಎಲ್ಲ ಆಕ್ರಮಣ, ಇಸ್ಲಾಂನ ಎಲ್ಲ ಆಕ್ರಮಣಕಾರಿ ವ್ಯಕ್ತಿತ್ವಗಳನ್ನ ಅದು ಇಸ್ಲಾಮಿನದ್ದೇ ಅಲ್ಲ, ಇಸ್ಲಾಂ ಬೇರೆನೇ ಅಂತ ಹೇಳುವ ಪ್ರಕ್ರಿಯೆ ನಡೆದ್ರೆ, ಇಸ್ಲಾಂದ ಇಷ್ಟಾದ್ರೂ ಇದ್ರೆ ಈಗ ತಾನೇ ಶುರುವಾಗಿದೆ, ಸ್ವಲ್ಪ ತಪ್ಪುಗಳನ್ನು ಕ್ಷಮಿಸಿ ಬಿಡೋಣ ಅಂತ ನಮ್ಮಲ್ಲೂ ಕೆಲವರು ಇದ್ದಾರಲ್ಲ, ಎಲ್ಲವರೂ ಕೆಟ್ಟವರೇನಾ ಅಂತ ಒಂದು ಪ್ರಶ್ನೆ ಕೇಳ್ತೀವಿ. ಆದರೆ ಯಾರು ಒಳ್ಳೆಯವರಿದ್ದಾರೋ ಅವ್ರು ಕೆಟ್ಟವ್ರನ್ನ ಯಾಕೆ ವಿರೋಧಿಸೋದಿಲ್ಲ? ನನಗೆ ಈ ಪ್ರಶ್ನೆಗೆ ಇದುವರೆಗೂ ಉತ್ತರ ಸಿಗಲಿಲ್ಲ ಮಿತ್ರ. ಗೊತ್ತಿಲ್ಲ ನನಗೆ, ನಾನು ಇದನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೋಬಹುದು ಅಥವಾ ಹೇಗೋ ಗೊತ್ತಿಲ್ಲ. ಕರೋನಾ ಸಂದರ್ಭದಲ್ಲಿ ನನ್ನ ಆತ್ಮೀಯ ಮಿತ್ರರಾಗಿರುವಂಥ ಒಬ್ಬ ಮುಸಲ್ಮಾನರಿಗೆ ನಾನು ಕಾಲ್ ಮಾಡಿದೆ. ನನ್ನ ಆತ್ಮೀಯ ಮಿತ್ರರು, ನಂಗೆ ಬಹಳ ಒಳ್ಳೆ ಫ್ರೆಂಡ್ ಅವರು. ನಾನು ಅವ್ರಿಗೆ ಕಾಲ್ ಮಾಡಿದೆ, ಏನ್ ಸರ್ ಇದು ನಮಾಜ್ ಮಾಡ್ಲಿಕ್ಕೆಲ್ಲ ಬೀದಿಗೆ ಬರ್ತೀನಿ ಅಂತ ಕೂತಿದ್ದಾರೆ, ಕರೋನಾ ಇಡೀ ಜಗತ್ತನ್ನ ವ್ಯಾಪಿಸಿಕೊಂಡಿದೆ, ನೀವಾದ್ರೂ ಮಾತನಾಡಬಾರ್ದಾ, ಸ್ವಲ್ಪ ಜೋರಾಗಿರೋ ದನಿಯಲ್ಲಿ ಮಾತನಾಡಬಾರ್ದಾ ಅಂತ. ಹಂಗಂದ ತಕ್ಷಣ ಅವ್ರು ಹೇಳಿದ್ರು, ಸರ್ ಮಾತಾಡಿದ್ರೆ ಸಾಯಿಸ್ಬಿಡ್ತಾರೆ ಸರ್. ಮುಸ್ಲಿಂ ಹೇಳೋದು, ತುಂಬಾ ಪ್ರಭಾವಿ ವ್ಯಕ್ತಿ, ಸಾಮಾನ್ಯವಾದ ವ್ಯಕ್ತಿ ಬಗ್ಗೆ ನಾನು ಮಾತನಾಡ್ತಿಲ್ಲ, ಮಾತಾಡಿದ್ರೆ ಸಾಯಿಸ್ಬಿಡ್ತಾರೆ ಸರ್. ನಂಗೆ ಆ ಸೆಂಟೆನ್ಸ್ ಬಗ್ಗೆ ಭಯ ಆಗ್ಲಿಲ್ಲ. ನೆಕ್ಸ್ಟ್ ಸೆಂಟೆನ್ಸ್ ಏನ್ ಹೇಳಿದ್ರು ಗೊತ್ತಾ? ಸರ್ ನನ್ನ ರಿಕ್ವೆಸ್ಟು, ನೀವು ನನ್ನ ಒಳ್ಳೆ ಫ್ರೆಂಡು, ನೀವು ಮಾತಾಡಕ್ ಹೋಗ್ಬೇಡಿ ಸರ್, ಬಹಳ ಕೆಟ್ಟ ಜನ ಸರ್ ಇವರು ಅಂತ. ಅಂಡ್ you know, ಬಹಳ ಕೆಟ್ಟ ಜನ ಅಂತ ನನಗೆ ನಮ್ಮ ಪಂಥದಲ್ಲಿ ಯಾರ ಬಗ್ಗೆ ಆದ್ರೂ ಅನ್ಸಿದ್ರೆ, ಇವ್ರು ಬಹಳ ಕೆಟ್ಟ ಜನ ಅಂತ ಅನ್ಸಿದ್ರೆ ಏನ್ ಹೇಳ್ಕೊಳ್ತೀನಿ ಗೊತ್ತಾ ನಾನು? ನಾನು ಇದಕ್ಕೆ ಸಂಬಂಧನೇ ಪಡಲ್ಲ ರೀ ಅಂತ. ನಾಳೆಯಿಂದ ರಾಷ್ಟ್ರೋತ್ಥಾನದವರು ಕೆಟ್ಟ ಕೆಟ್ಟ ಪುಸ್ತಕ ಪ್ರಕಟಣೆ ಮಾಡ್ತಾರೆ ಅಂತ ಗೊತ್ತಾದ್ರೆ ನಾವು ಮೊದಲು ಮಾಡೋ ಕೆಲಸ ಏನ್ ಗೊತ್ತಾ? ನಮಗೂ ಮತ್ತು ರಾಷ್ಟ್ರೋತ್ಥಾನಕ್ಕೆ ಸಂಬಂಧವೇ ಇಲ್ಲ ರೀ, ನಾನು ರಾಷ್ಟ್ರೋತ್ಥಾನ ಅಲ್ಲೇ ಅಲ್ವೇ ಅಲ್ಲ ರೀ ಹೇಳ್ತೀವೋ ಇಲ್ವೋ ಹಿಂಗೆ. ಇದು ಹಿಂದುವಿನ ಸಹಜವಾಗಿರುವಂತ ಭಾವ. ಆದ್ರೆ ಮುಸಲ್ಮಾನನೊಬ್ಬ ನನಗೆ ಹೇಳ್ತಾನೆ, ಅವರು ತುಂಬಾ ಕೆಟ್ಟ ಜನ, ನೀವು ಕೂಡ ಅವ್ರ ವಿರುದ್ಧ ಮಾತನಾಡಬೇಡಿ ಅಂತ. ಇದು ಅವರ ಭಾವ. ಆಗ ನಾನಂದ ಹಾಗಿದ್ರೆ ಮಾತನಾಡ್ಲೇಬೇಕು ನಾನು. ತಪ್ಪನ್ನ ತಪ್ಪು ಅಂತ ನೀವೇ ಹೇಳಲಿಲ್ಲ ಅಂತಂದ್ಮೇಲೆ, ನಿಮಗೆ ಭಯ ಆಗ್ತಿದೆ ಅಂತಂದ್ಮೇಲೆ ಹೊರಗೆ ನಿಂತು ಕಲ್ಲೆಸೆಯೋ ಕೆಲಸ ನಾನು ಮಾಡ್ಲೇಬೇಕು ಬಿಡಿ ಅಂತ ಅವ್ರ ಜೊತೆ ಹೇಳ್ಕೊಳ್ಬೇಕಾದಂತ ಪರಿಸ್ಥಿತಿ ಬಂತು. ಆದರೆ ಇವ್ರು ಏನ್ ಈ ನರೇಟಿವ್ನ ಸೃಷ್ಟಿ ಮಾಡಿದ್ರಲ್ಲ ಮುಸಲ್ಮಾನರ ಆಕ್ರಮಣದ ಕುರಿತಂತೆ, ವಾಸ್ that narrative right? ನಾನು ನಿಮಗೆ The story of ಏನೋ ಇವರು ಇಂಪೀರಿಯಲ್ಸ್, ಇಸ್ಲಾಮಿಕ್ ಇಂಪೀರಿಯಲಿಸಮ್ನ ಕುರಿತಂತೆ ಬರೆದಿರುವಂಥ ಇನ್ನೊಂದು ಪುಸ್ತಕ ಇವರದ್ದಿದೆ, ಅದು ಸೀತಾರಾಮ್ ಗೋಯಲ್ರದ್ದೇ. ಅದರಲ್ಲಿ ಅವರು ಉಲ್ಲೇಖ ಮಾಡುವಂಥ ಕೆಲವು ಸಂಗತಿಗಳನ್ನು ಹೇಳ್ತೀನಿ. ಇವರು ಹೇಳಿದ ಸ ಸುಳ್ಳುಗಳು ಯಾವುದು, ಸತ್ಯ ಏನಿದೆ ಅಂತ. ಚಚನಾಮಾದಲ್ಲಿ ಅದೊಂದು ಕೃತಿ, ಮೊಹಮ್ಮದ್ ಬಿನ್ ಕಾಸಿಂನ ಬಗ್ಗೆ ಬರಿತಾ ಹೇಳ್ತಾರೆ, ಮೊಹಮ್ಮದ್ ಬಿನ್ ಕಾಸಿಂ ರಾಜ ದಾಹಿರನ ಕೋಟೆಯನ್ನ ವಶಪಡಿಸಿಕೊಂಡ ನಂತರ ಆರು ಸಾವಿರ ಸೈನಿಕರನ್ನ ಖಡ್ಗದಿಂದ ಕೊಂದ. ರಾಜ ದಾಹಿರನ ಸೈನಿಕರನ್ನ ಕೋಟೆಯೊಳಗೆ ನುಗ್ಗಿ ಆರು ಸಾವಿರ ಸೈನಿಕರನ್ನ ಕೊಂದ. ಅವರ ಹೆಂಡತಿ ಮಕ್ಕಳನ್ನ ಮೂವತ್ತು ಸಾವಿರಕ್ಕಿಂತಲೂ ಹೆಚ್ಚಿದ್ರು. ಆ ಮೂವತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನರನ್ನ ತಾನು ತನ್ನ ಜೊತೆ ಎಳ್ಕೊಂಡ, ಕರ್ಕೊಂಡು ಹೋಗ್ಲಿಕ್ಕೆ ಸಿದ್ಧ ಮಾಡ್ಕೊಂಡ. ಅದರಲ್ಲಿ ಮೂವತ್ತು ಜನ ಹೆಂಗಸರು, ಹೆಣ್ಣು ಮಕ್ಕಳು, ಪ್ರಮುಖರ ಹೆಣ್ಣು ಮಕ್ಕಳಿದ್ರು. ಪ್ರಮುಖರ ಅಂದ್ರೆ ಮಂತ್ರಿಗಳ, ಸೇನಾಪತಿಗಳ ಮತ್ತು ರಾಜನ ಸೋದರಿಯ ಮಗಳು ಜೈಸಿಯಾ ಕೂಡ ಅದರಲ್ಲಿ ಒಬ್ಳಿದ್ಲು. ಇವರೆಲ್ಲರನ್ನೂ ಕೂಡ ಇವನು ಹಜಾಜ್ಗೆ ಕಳಿಸ್ಕೊಟ್ಟ. ಹಜಾಜ್ ಅಂದ್ರೆ ತನ್ನನ್ನು ಈ ಯುದ್ಧಕ್ಕೆ ಕಳಿಸ್ಕೊಟ್ಟಂತ ವ್ಯಕ್ತಿಯ ಬಳಿ ಇವರೆಲ್ಲರನ್ನೂ ಕಳಿಸ್ಕೊಟ್ಟ. ಕಳಿಸ್ಕೊಟ್ಟಂತ ಹಜಾಜ್ ಏನ್ ಮಾಡಿದ ಅಂತ ಅದರಲ್ಲಿ ಬರೀತಾರೆ, the story of Islamic imperialism ಅಲ್ಲಿ. ಹಜಾಜ್ ಇವರೆಲ್ಲರನ್ನೂ ಸ್ವೀಕಾರ ಮಾಡಿದ ನಂತರ ಮೊದಲು ಮಾಡಿದ ಕೆಲಸ, ಅಲ್ಲಾಹನಿಗೆ ನಮಿಸಿ ನಾನು ಇದನ್ನ ಖಲೀಫಾನಿಗೆ ಕಳಿಸ್ಕೊಡ್ತೀನಿ ಅಂತ ಇವರನ್ನು ಖಲೀಫಾನ ಹತ್ರ ಕಳಿಸ್ಕೊಟ್ಟ. ಖಲೀಫಾ ಏನ್ ಮಾಡಿದ ಅಂದ್ರೆ, ಅವನೂ ಕೂಡ ಅಲ್ಲಾಹನಿಗೆ ಒಂದು ಬಾರಿ ನಮಿಸಿ ಎಂಥ ಗಿಫ್ಟನ್ನು ಕಳಿಸ್ಕೊಟ್ಟೆ ನನಗೆ ಅಂತ ಕೇಳಿದ ನಂತರ ಅವನು ಇದರಲ್ಲಿ ಕೆಲವು ಉಡುಗೊರೆಗಳನ್ನ ಹಂಚಿದ, ಇನ್ನೂ ಕೆಲವನ್ನ ಮಾರಿದ. ಚಚನಾಮ ಹೇಳುತ್ತೆ, ಕೊನೆಗೆ ಈ ಜೈಸಿಯಾಳನ್ನು ನೋಡಿದಾಗ, ದಾಹಿರನ ಸೋದರಿಯ ಮಗಳನ್ನು ಕಂಡಾಗ ಅವಳ ಸೌಂದರ್ಯವನ್ನು ನೋಡಿ ಉಗುರು ಕಚ್ಚಿದ. ಅವನಿಗೆ ಅವಳ ಮೇಲೆ ಬಯಕೆ ಉಂಟಾಯ್ತು. ಅಷ್ಟೊತ್ತಿಗೆ ಅವ್ರ ಅಣ್ಣನ ಮಗ ಬಂದ, ಇವಳು ನನಗೆ ಬೇಕು ಅಂದ. ಹಂಗಂತಕ್ಷಣ ಅವನು ಹೇಳ್ದ, ಅವನದೇ ಮಾತು ನಾನು ಉಲ್ಲೇಖ ಮಾಡ್ತೀನಿ, ಇವಳು ನನಗಿರಲಿ, ನಾನು ಇವಳ ಸೌಂದರ್ಯದಿಂದ ಬಲು ಪ್ರಭಾವಿತನಾಗಿದ್ದೇನೆ ಎಂದ. ಖಲೀಫಾನ್ ಮುಸ್ಲಿಂ ಅಲ್ಲ ಅಂತೀರಾ? ಹಜಾಜನ್ ಮುಸ್ಲಿಂ ಅಲ್ಲ ಅಂತೀರಾ? ಮೊಹಮ್ಮದ್ ಬಿನ್ ಕಾಸಿಮ್ನ ಮುಸ್ಲಿಂ ಅಲ್ಲ ಅಂತೀರಾ? ಇವರು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಕೂಡ ಅವರು ತಮ್ಮ ಗ್ರಂಥದ ಸಹಕಾರವಿಲ್ಲದೆ ಮಾಡೋದಿಲ್ಲ. ಇದೇ ರಾಜ ದಾಹಿರ, ರಾಜ ದಾಹಿರನನ್ನು ಸೋಲಿಸಿದ ಈ ಮೊಹಮ್ಮದ್ ಬಿನ್ ಕಾಸಿಂ ಒಂದು ಪತ್ರವನ್ನು ಬರೀತಾನೆ ಹಜ್ಜಾಜನಿಗೆ. ನಾನು ರಾಜ ದಾಹಿರನನ್ನು ಸೋಲಿಸ್ಲಿಕ್ಕೆ ಅವನ ಕಡೆಯವರೇ ನಂಗೆ ಸ್ವಲ್ಪ ಜನ ಹೆಲ್ಪ್ ಮಾಡಿದ್ದಾರೆ, ಈ ಹೆಲ್ಪ್ ಮಾಡಿರೋರಿಗೆ ನಾನು ನಿಮ್ಮನ್ನು ಉಳಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದೀನಿ, ಈ ಭರವಸೆ ನಾನು ಉಳಿಸ್ಕೊಳ್ಬೇಕೋ ಬೇಡವೋ? ನಮ್ಮಲ್ಲಾಹ್ ಏನ್ ಹೇಳ್ತಾರೆ ಇದಕ್ಕೆ ಅಂತ ಪ್ರಶ್ನೆ ಕೇಳಿದ್ರೆ ಹಜಾಜ್ ಏನ್ ಹೇಳ್ತಾನೆ ಅಂತಂದ್ರೆ, the world has received the light of, Hajjaj ಹೇಳ್ತಾನೆ, ನೀನು, ಅವನ ಮಾತೇ ಇದೆ, make no distinctions between enemies and friends, give no quarter to infidels but cut their throats ಅಂತ.
ಇನ್ಫೈಡಲ್ಸ್ ಅಲ್ಲಿ ಯಾರು ವಿಶ್ವಾಸಿಗಳಿದ್ದಾರೋ, ದೇವ ವಿಶ್ವಾಸಿಗಳಲ್ಲವೋ ಅವರೊಳಗೆ ಶತ್ರುಗಳು ಮತ್ತು ಮಿತ್ರರನ್ನ ಈ ಭೇದ ಎಣಿಸಬೇಡ, ಎಲ್ಲರೂ ಒಂದೇ. ಉಪಯೋಗಿಸ್ಕೊಳ್ಳೋದು ಉಪಯೋಗಿಸ್ಕೊಂಡ ನಂತರ ಅವ್ರ ಕತ್ತನ್ನ ಕಡಿದು ಬಿಸಾಕೋದಷ್ಟೇ ನಮ್ಮ ಕೆಲಸ ಅಂತ ಸ್ಪಷ್ಟವಾಗಿ ಹೇಳ್ತಾನೆ ಹಜ್ಜಾಜ್ ಹೇಳುವಂತ ಮಾತು. ಇದನ್ನ ಯಾಕೆ ಉಲ್ಲೇಖ ಮಾಡಿದೆ ಗೊತ್ತಾ? ಇವತ್ತು ವಕ್ಫ್ ಪ್ರಾಪರ್ಟಿ ಅವರದ್ದೇ, ಅವ್ರು ತಗೊಂಡ್ರೆ ತಪ್ಪಿಲ್ಲ ಅಂತ ಇವತ್ತು ಹೇಳೋರು ಅವ್ರ ಸಹಕಾರಿಗಳೇನಲ್ಲ. ಅವ್ರಿಗೆ ಇವತ್ತು ಅವ್ರ ಸಹಕಾರ ಬೇಕು. ನಾಳೆ ಈ ಯಾರು ಹಜ್ ಪ್ರಾಪರ್ಟಿಯನ್ನು ವಶಪಡಿಸ್ಕೊಳ್ಳೋದನ್ನು ವಿರೋಧಿಸಿದ್ರೋ ಮತ್ತು ಅವ್ರ ಸಮರ್ಥನೆಗೆ ಅಂತ ನಮ್ಮವರಲ್ಲೇ ಯಾರು ನಿಂತರೋ ಇಬ್ರು ಒಂದೇ. ಕತ್ತು ಕಡಿಬೇಕಾದ ಸ್ಥಿತಿ ಬಂದಾಗ ಜೊತೆಯಲ್ಲೇ ಕಡಿಯದೆ. ಎಲ್ಲೆಲ್ಲಿ ಆಕ್ರಮಣಗಳು ನಡೆದಿವೆಯೋ, ಎಲ್ಲೆಲ್ಲಿ ಈ ಥರದ ಆಕ್ರಮಣಗಳು ಆಗಿವೆಯೋ ಅದರಲ್ಲಿ ಆಕ್ರಮಣಕಾರಿಗಳಾಗಿ ಬಂದವರು ಎದುರಿಗಿರೋರು ಬ್ರಾಹ್ಮಣರೋ, ವೈಶ್ಯರೋ, ಕ್ಷತ್ರಿಯರೋ, ಶೂದ್ರರೋ ಅನ್ನೋಂಥ ಡಿಸ್ಕ್ರಿಮಿನೇಷನ್ ಮಾಡಿಕೊಂದಿಲ್ಲ. ಯಾವ ಬೌದ್ಧರು ಇವರನ್ನು ಇನ್ವೈಟ್ ಮಾಡಿದ್ರು ಅಂತ ನಾವು ಇತಿಹಾಸದಲ್ಲಿ ಓದ್ತೀವೋ ಅವರನ್ನೇ ಮೊದಲು ಕಡಿದು ಉಳಿದವ್ರನ್ನೆಲ್ಲ ನಾಶ ಮಾಡಿದ್ದವರು. ಅಂದ್ರೆ ಅವರಿಗೆ ಶತ್ರು ಮತ್ತು ಮಿತ್ರರಲ್ಲಿ ಬಹಳ ವ್ಯತ್ಯಾಸ ಇಲ್ಲ. ಉಪಯೋಗಿಸ್ಕೊಳ್ಳುವಾಗ ಉಪಯೋಗಿಸ್ಕೊಂಡು ಆನಂತರ ನಾಶ ಮಾಡೋದಷ್ಟೇ ಅವರ ಕಲ್ಪನೆ ಅನ್ನೋದು ನಿಜವಾದ ಇದರ ಇದರ ರೈಟ್ ಟ್ರ್ಯಾಕಲ್ಲಿ ಹೋಗ್ಬೋದಾಗಿರುವಂಥ ಸಂಗತಿ. ಇದನ್ನು ಸೀತಾರಾಮ್ ಗೋಯಲ್ ಅವರು ಬಹಳ ಸ್ಪಷ್ಟವಾಗಿರುವಂಥ ದನಿಯಲ್ಲಿ ಈ ವಾಕ್ಯವನ್ನು ಮುಂದಿಡ್ತಾರೆ. ಈ ಕೃತಿ ಈ ಕೃತಿ ಆ ಕಾರಣಕ್ಕೋಸ್ಕರ ಬಹಳ ಇಷ್ಟವಾಗುತ್ತೆ. ಯಾಕೆಂದ್ರೆ ಏನನ್ನು ಹೇಳಬೇಕೋ ಅದನ್ನು ಮುಲಾಜಿಲ್ದೆ ಹೇಳಲಿಕ್ಕೆ ಸಾಧ್ಯವಾಗುತ್ತೆ ಅಂತ. ನಮ್ಮಲ್ಲಿ ಅನೇಕರಿಗೆ ಏನಿದೆ ಅಂತಂದ್ರೆ, ಆ, ಮುಸಲ್ಮಾನರ ಮೇಲೆ ಕೋಪ ಇದೆ, ಇಸ್ಲಾಮನ ಮೇಲಲ್ಲ. ಆದರೆ ಪ್ರಾಬ್ಲಮ್ ಏನು ಗೊತ್ತಾ? ಮುಸಲ್ಮಾನರು ಒಳ್ಳೆಯವರೇ, ಅವ್ರು ಯಾವುದನ್ನು ಅನುಸರಿಸ್ತಾ ಇದ್ದಾರೋ ಪ್ರಾಬ್ಲಮ್ ಇರೋದಲ್ಲಿ. ಹಾಗಂತ ಈ ಕೃತಿ ತುಂಬಾ ಸ್ಪಷ್ಟ ಹೇಳುತ್ತೆ. ನಾವು ಇದುವರೆಗೂ ಅಟ್ಯಾಕ್ ಮಾಡಿರೋದು ಅಥವಾ ಯಾರನ್ನ ವೈಚಾರಿಕವಾಗಿಯೂ ಕೂಡ ಅಟ್ಯಾಕ್ ಮಾಡಿರೋದು ಒಂದು ಘಟನೆ, ಒಬ್ಬ ವ್ಯಕ್ತಿ ಈ ಥರದ್ದು ಮಾಡ್ತಾ ಇದ್ದೀವಿ. ಆದರೆ ಯಾವತ್ತೂ ಮೂಲಕ್ಕೆ ಹೋಗುವಂಥ ಪ್ರಯತ್ನವೇ ಮಾಡಲಿಲ್ಲ. ಬಿಲೀವ್ ಮೀ, ಈ ಕೃತಿ ಮೂಲಕ್ಕೆ ಹೋಗುವಂಥ ಪ್ರೇರಣೆಯನ್ನ ಡೆಫಿನೆಟ್ಲಿ ಕೊಡುತ್ತೆ. ಯಾಕೆ ಇವೆಲ್ಲ ನಡೀತಿದೆ, ಅದಕ್ಕೆ ಮೂಲ ಕಾರಣ ಏನು ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ. ಸೀತಾರಾಮ್ ಗೋಯಲ್ ಅವರ ದನಿ ಕೇಳಿ ಎಷ್ಟು ಚೆನ್ನಾಗಿದೆ. ಅವ್ರು ಹೇಳ್ತಾರೆ, ಸೆರೆ ಸಿಕ್ಕ ಮತ್ತು ಸೋತ ಕಾಫಿರರ ಭಯಾನಕ ಹತ್ಯಾಕಾಂಡ, ರಕ್ತಪಾತ ಮಾತ್ರವಲ್ಲ, ಇತಿಹಾಸದುದ್ದಕ್ಕೂ ಇಸ್ಲಾಂ ಸೋತವರ ಸಂಸ್ಕೃತಿಯ ಸಂಪೂರ್ಣ ವಿನಾಶ ಮಾಡಿದೆ. ಕ್ರೈಸ್ತ ಮತ, ಕಮ್ಯುನಿಸಂ, ನಾಜಿವಾದಗಳಂತೆ ಇಸ್ಲಾಂ ಸಹ ಪ್ರಪಂಚವನ್ನು ಗೆಲ್ಲುವ ಉದ್ದೇಶದ ಒಂದು ಸರ್ವಾಧಿಕಾರಿ ರಾಜಕೀಯ ಸಿದ್ಧಾಂತ. ಇಸ್ಲಾಂ ಧಾರ್ಮಿಕ ಸಿದ್ಧಾಂತ ಅಂತ ಒಪ್ಕೊಳ್ಳಲ್ಲ ಅವರು. ಇಸ್ಲಾಂ ಒಂದು ರಾಜಕೀಯ ಸಿದ್ಧಾಂತ, ಅದಕ್ಕೆ ತನ್ನ ಪ್ರಭುತ್ವವನ್ನು ಸ್ಥಾಪಿಸೋದಷ್ಟೇ ಕೆಲಸ. ಎಲ್ಲೆಲ್ಲಿ ತಾನು ಹೋಗ್ತೀನೋ ಅಲ್ಲಲ್ಲಿ ಪ್ರಭುತ್ವ ಸ್ಥಾಪಿಸಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಕೂಡ ಇದನ್ನು ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ. I repeat, doctor Baba Saheb Ambedkar ಹೇಳ್ತಾರೆ, ಇಸ್ಲಾಮಿಗಿರೋದು ಎರಡೇ, ಒಂದು ದಾರುಲ್ ಇಸ್ಲಾಂ ಅಂತ ಇರುತ್ತೆ, ಇನ್ನೊಂದು ದಾರುಲ್ ಹರ್ಬ್ ಅಂತ ಇರುತ್ತೆ. ದಾರುಲ್ ಹರ್ಬ್ ಅಂತಂದ್ರೆ ಅದು ಯುದ್ಧ ಪ್ರದೇಶ. ಯುದ್ಧ ಪ್ರದೇಶ ಅಂತಂದ್ರೆ ಎಲ್ಲಿ ಇಸ್ಲಾಮಿನ ಶಾಸನ ಇಲ್ವೋ, ಎಲ್ಲಿ ಶರಿಯಾದ ಕಾನೂನು ನಡೆಯೋದಿಲ್ವೋ ಅದನ್ನು ದಾರುಲ್ ಹರ್ಬ್ ಅನ್ನಲಾಗುತ್ತೆ. ಈ ದಾರುಲ್ ಹರ್ಬ್ ಅನ್ನ ದಾರುಲ್ ಇಸ್ಲಾಂ ಆಗಿ ಕನ್ವರ್ಟ್ ಮಾಡೋದೇ ಪ್ರತಿಯೊಬ್ಬ ಮುಸಲ್ಮಾನನ ಹೋರಾಟ.